ಅವರು ಮಾಸ್ಟರ್ ಆಗಿದ್ರಲ್ಲ.
ಹ್ಞೂ, ಅವರು
ಬೀರೇಗೌಡರು ಸಹ ಊರ್ ಗೌಡ್ರು, ಇವಾಗ ಸ್ವರ್ಗಸ್ಥರಾದಂತಹ ಬೀರೇಗೌಡರು ಸಹ
ಹ್ಞೂ, ಅವರು ಅವರು
ಮರಿಯಣ್ಣ.
ಶನಿದೇವರ ಪಾತ್ರವನ್ನ 7 ಬಾರಿ ಮಾಡಿದ್ದಿ ಅಂತಕ್ಕಂಥದ್ದು.
ಮರಿಯಜ್ಜ. ಮರಿಯಣ್ಣ ಮಾಡೋರಂತ ಅನ್ಸುತ್ತೆ.
ಮರಿಯಣ್ಣ ಆಮೇಲೆ ದೊಡ್ಡ ಬೀರಣ್ಣವರು ಆಂಜನೇಯನ ಪಾತ್ರ ಮಾಡಿದ್ರು.
ಹ್ಞೂ
ನಿಜವಾಗ್ಲೂ ಅದು ಇಡೀ ಊರೇ ಅಂತ ನಿಜವಾಗ್ಲೂ ಆಂಜನೇಯ ಬಂದನೇನೋ ಅಂದ್ರೆ ಅವರು ಅದರಲ್ಲಿ ತೊಡಗಿಸ್ಕೊಂತಕ್ಕಂಥ ರೀತಿ ಹೆಂಗಿತ್ತು ಅಂದ್ರೆ, ಮರದ ಕೊಂಬೆಗಳನ್ನೇ ಕಡ್ಕೊಂಡು ಆ ಒಂದು ಇದಕ್ಕೆ ಅದನ್ನ ನೆಲಕ್ಕೆ ಹೂಳಿ ಅದರ ಮೇಲೆ ಕುತ್ಕೊಂಡವ್ರಂತೆ ಮರದಲ್ಲೇ.
ಹಾಂ
ಹ್ಞೂ.
ಎಂಥ ಒಂದು ಪ್ರಾಯೋಗಿಕವಾದಂತಹ ಸ್ಥಿತಿ ಅವತ್ತು ನಿರ್ಮಾಣವಾಗಿತ್ತು ಅಂದ್ರೆ, ಇವತ್ತೆಲ್ಲ ಬೇಕಾದಂಥ ಆಧುನಿಕ ಯುಗ ಆರ್ಟಿಫಿಷಿಯಲ್ ಬಂದಿದೆ. ಆದರೆ ಅವತ್ತು ಅವರ ತಲೆಯಲ್ಲಿತ್ತಲ್ಲ ಆಂಜನೇಯ ಮರದ ಮೇಲೆ ಇರಬೇಕಲ್ಲ, ಅಶೋಕವನದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಹೂಳಿ ಅದ್ರ ಮೇಲೆ ಕೂತ್ಕೊಂಡು ರಾಮ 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 ಅಂದ್ರೆ ನಿಜವಾಗ್ಲೂ ಆಂಜನೇಯನೇ ಬಂದನೇನೋ ಅಂತಕ್ಕಂತಹ ಭಾವನೆ ನಮ್ಮ ಅಜ್ಜಿ ಕಣ್ಣಾರೆ ನೋಡಿ ಹೇಳಿದ್ರು. ಬಾಲಜ್ಜ ರಾಮನ್ ಪಾತ್ರ ಮಾಡ್ತಿದ್ರು ಅಂತ ಕೇಳಿದ್ದೆ.
ಹಾಂ
ಆಮೇಲೆ ಈ ನಂತರ ಸೇಂದಿ ಸಣ್ಣಣ್ಣ ಅಂತಂತಾರಲ್ಲ ಅವರು ಸೀತೆ ಪಾತ್ರವನ್ನು ಮಾಡೋರು.
ಓ
ದಶರಥ ಭಕ್ತೈ ಮರಿಯಣ್ಣ.
ಭಕ್ತೈನ ಮರಿಯಣ್ಣ ಅವರು ಯಾವಾಗಲೂ
ದಶರಥ.
ಹಾಂ ಹಾಂ ಹಾಂ
ಭಕ್ತೈನ ಮರಿಯಣ್ಣ ಅವರು ದಶರಥನ ಮಾಡೋರಂತೆ. ಪಾಪ ಅವರು ಇನ್ನು ಸಾಯೋದು ಒಂದು 2-3 ವರ್ಷ ಇದೆ ಅಂತಂದಂಗೆ ಕೆಲವರು ರಂಗ ಕರ್ಮಿಗಳನ್ನ ಎಡತಾಡಿದರಂತೆ.
ಹಾಂ. ಹೌದು ಹೌದು
ಒಂದು ಸಲ ರಾಮಾಯಣ ಮಾಡ್ಬೇಕು ಮಾಡ್ತೀರೇನೋ ಅಂತ ಹೇಳಿದ್ರಂತೆ.
ಹೌದು ಹೌದು.
ಆ ಒಂದು ಇಳಿ ವಯಸ್ಸಿನಲ್ಲೂ ಆ ಉತ್ಸುಕತೆ, ತೊದಲು ನುಡಿ ಅವರಿಗೆ ಬಹಳ.
ಆ ತೊದಲು ನುಡಿಯಲ್ಲುವೆ, ತೊದಲು ನುಡಿಯಲ್ಲುವೆ ಕೈಕ ಕೈಕ.
ಆ ಕೈಕ ಆ ಕೈಕ ಅಂದ್ರೆ ನಿಜವಾಗ್ಲೂ ಎಲ್ಲರೂ ಮಂತ್ರಮುಗ್ಧರಾಗಿ ಹೋಗ್ತಕ್ಕಂಥದ್ದು ಇದೆ ಇಂಥ ಒಂದು.
ಹೌದು ಹೌದು.
ಆಮೇಲೆ ಭರ್ಜರಿ ಕೆಂಚಣ್ಣ ಅಂತ ಅವರು ರಾವಣನ ಪಾತ್ರ ಮಾಡೋರಂತೆ.
ಹಾಂ
ಆಮೇಲೆ ನಂತರ ಈ ಜೋಗಿ ಬೀರಣ್ಣ ಅವ್ರ ಮನೆ ನಮ್ಮ ದಿವಂಗತ ಬೈರೇಗೌಡರು ಅವರು ಸಹ ರಾವಣನ ಪಾತ್ರ ಮಾಡಿದ್ರು ಅಂತಕ್ಕಂಥದ್ದನ್ನು ಕೇಳಿದ್ದೆ.
ಹ್ಞೂ ಹಾಂ
ಇಂದಿನ ತಲೆಮಾರನ್ನ ಒಂದು ಸಲ ನಾವೆಲ್ಲ ನೆನಪಿಸ್ಕೊಳ್ತಾ ಹೋದ್ರೆ ಎಷ್ಟೊಂದು ರೋಚಕವಾಗಿತ್ತು ಅಪ್ಪಾಜಿ. ಅವತ್ತಿನ ಕಾಲ ಎಷ್ಟು ಚೆನ್ನಾಗಿತ್ತು ನಿಜವಾಗ್ಲೂ. ಅವತ್ತು ಹಣಕ್ಕೆ ಕೊರತೆ ಇರಬಹುದು, ಬಟ್ ಗುಣಕ್ಕಾಗ್ಲಿ ಕಲೆಗಾಗ್ಲಿ ಯಾವತ್ತೂ ಕೊರತೆ ಇರಲಿಲ್ಲ ಅಂತ. ಹೌದಲ್ವ ಅಪ್ಪಾಜಿ?
ಹ್ಞೂ.